ಮಾತಾಡ್ಬಾರ್ದಲ್ರಿ.
ಅಭ್ಯರ್ಥಿಗಳಾದ
ನಿಮ್ಮ ಪೇಪರ್ ಅಲ್ರಿ.
ಶ್ರೀ ರಾಜು ಆಲಗೂರ್ ಅವರ
ಎಷ್ಟು?
ನಾಮಪತ್ರ ಸಲ್ಲಿಕೆ ಇಂದು ಸೋಮವಾರ ಹದಿನೈದನೇ ತಾರೀಕಿಗೆ ಕೆಲವೇ ನಿಮಿಷಗಳಲ್ಲಿ ಇವತ್ತು ವಿಜಯಪುರದ ಐತಿಹಾಸಿಕ ದೇವಾಲಯದಂತ ಶ್ರೀ ಸಿದ್ದರಾಮೇಶ್ವರರ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡು ಮೂಲಕ ಮೆರವಣಿಗೆಯ ಮೂಲಕ ಇವತ್ತು ಸಹಸ್ರಾರು ಕಾರ್ಯಕರ್ತರೊಂದಿಗೆ ಎಲ್ಲ ಮುಖಂಡರು, ಶಾಸಕರು ಎಲ್ಲರೂ ಒಟ್ಟಿಗೆ ಹೋಗಿ ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ದಾರೆ. ಬಹಳ ಒಂದು ಒಳ್ಳೆ ವಾತಾವರಣ ಇವತ್ತು ದಿವಸ ವಿಜಯಪುರ ಲೋಕಸಭಾ ಮತಕ್ಷೇತ್ರದಲ್ಲಿದೆ. ನಾವೆಲ್ಲೆಲ್ಲಿ ಹೋಗಿದ್ದೀವಿ ಅಲ್ಲಿ ಜನ ನಮ್ಮನ್ನ ಸ್ಪಂದನೆ ಮಾಡಿದ್ದಾರೆ, ಬದಲಾವಣೆಯನ್ನು ಬಯಸಿದ್ದಾರೆ. ರಾಜು ಆಲಗೂರ್ ಅವರು ವಿಜಯಪುರದ ಧ್ವನಿಯಾಗಿ ಇವತ್ತು ದಿವಸ ಲೋಕಸಭೆಯಲ್ಲಿ ವಿಜಯಪುರದ ಜ್ವಲಂತ ಸಮಸ್ಯೆಗಳು ನಮ್ಮ ಕೃಷ್ಣಾ ನ್ಯಾಯಾಧಿಕರಣ ತೀರ್ಪಿನ ಗೆಜೆಟ್ ನೋಟಿಫಿಕೇಶನ್ ಇರ್ಬೋದು, ರೈಲ್ವೆಗಳ ಸಮಸ್ಯೆ ಇರ್ಬೋದು, ತೋಟಗಾರಿಕೆ, ಪ್ರವಾಸೋದ್ಯಮ, ಇದು ಥರದ ಎಲ್ಲ ಸಾಮಾಜಿಕ ಇಲಾಖೆಗಳ ಕೆಲಸಗಳು, ಏರ್ಪೋರ್ಟ್ ಕೆಲಸ, ಹೀಗೆ ಎಲ್ಲ ಕೆಲಸಗಳು ಅವರಿಂದ ಆಗಬೇಕು. ಅವರು ವಿದ್ಯಾವಂತರಿದ್ದಾರೆ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದಂಥವ್ರು, ಲೋಕಸಭೆಯಲ್ಲಿ ಧ್ವನಿಯನ್ನು ಎತ್ತಾರೆ ಅಂತೇಳಿ ವಿಶ್ವಾಸವನ್ನು ಎಲ್ಲ ಕಡೆ ವ್ಯಕ್ತಪಡಿಸ್ತಾರೆ. ನಾವು ಈ ಚುನಾವಣೆ ನೋಡಿದಾಗ ಎಲ್ಲಿಯೂ ಕೂಡ ಹೋದ ಚುನಾವಣೆಯಲ್ಲಿ ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಪುಲ್ವಾಮಾ ಘಟನೆಯಿಂದ ಸ್ವಲ್ಪ ಲಾಭ ಆಗಿತ್ತು. ಆದ್ರೆ ಈ ಚುನಾವಣೆಯಲ್ಲಿ ಎಲ್ಲೂ ಕೂಡ ನಾವು ನರೇಂದ್ರ ಮೋದಿಯವರ ಒಂದು ಗಾಳಿ ಎಲ್ಲೂ ಕೂಡ ಕಾಣೋದಿಲ್ಲ. ಜನ ಇವತ್ತು ಅರಿತುಕೊಂಡಿದ್ದಾರೆ. ಇವತ್ತು ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಏನು ಹೇಳಿದ್ದಾರೆ ಅವು ಯಾವು ಕೂಡ ಆಗಿಲ್ಲ. ಅಚ್ಚೇ ದಿನ ಬಂದಿಲ್ಲ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ ಆಗಿಲ್ಲ. ಆಮೇಲೆ ಇವತ್ತು ಇನ್ನೊಂದು ಹೇಳ್ತಿದ್ರು, ನಾ ಖಾವುಂಗ ನಾ ಖಾನೆ ದೂಂಗ ಅಂತೇಳಿ. ಇವತ್ತು ಎಲೆಕ್ಟ್ರಲ್ ಬಾಂಡ್ ಇವತ್ತು ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಹಗರಣ ಆಗಿದೆ. ಎಲೆಕ್ಟ್ ಚುನಾವಣಾ ಬಾಂಡ್ ಮೂಲಕ ಹಣ ಪಡೆದುಕೊಂಡಿದ್ದನ್ನ ಇವತ್ತು ಎಲ್ಲರೂ ಕೂಡ ನೋಡಿದ್ದಾರೆ. Income tax, E D, C B I ಹಾಗೂ ಕಾಂಟ್ರಾಕ್ಟ್ಗಳಿಂದ ಆ ರೇಟ್ಗಳಾದ್ಮೇಲೆ ಆ ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಇವತ್ತು ದಿವಸ ಹಣವನ್ನು ಪಡೆದುಕೊಂಡಿದ್ದು ಸರ್ ಎಲ್ಲರೂ ಕೂಡ ಮಾಧ್ಯಮದವ್ರು ನೀವು ಕೂಡ ಗಮನಿಸಿದಿರಿ. ಇದೆಲ್ಲವೂ ಕೂಡ ಜನರ ಒಂದು ತಲೆ ಇದೆ, ತಲೆಯಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬಹಳಷ್ಟು ಈ ಬಗ್ಗೆ ಆ ಯುವಕರು ಇವತ್ತು ವಿಶೇಷವಾಗಿ ಒಂದು ಆಂದೋಲನವನ್ನು ಮಾಡ್ತಾ ಇದ್ದಾರೆ, ಜನರಿಗೆ ತಿಳುವ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಎಲ್ಲ ನಾಯಕರು, ಕಾರ್ಯಕರ್ತರು ಒಗ್ಗಟ್ಟಿನಿಂದ ಇವತ್ತು ದಿವಸ ಕೆಲಸ ಮಾಡ್ತಾ ಇದ್ದಾರೆ. ನಾವು ಪ್ರಥಮ ಹಂತವಾಗಿ ಎಲ್ಲ ಜಿಲ್ಲಾ ಪಂಚಾಯತಿಗೆ ಭೇಟಿ ಕೊಟ್ಟು ತದನಂತರ ಮತಕ್ಷೇತ್ರ ವೈಸು ಎಲ್ಲ ಮುಖಂಡರು ಒಳಗೊಂಡು ನಾವು ಹೋಗುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಹುಶಃ ಹದಿನೇಳನೇ ತಾರೀಕಿಗೆ ಎಲ್ಲ ಜಿಲ್ಲಾ ಪಂಚಾಯತಿಗಳು ಮುಗಿತಾವೆ. ನಾವಿವತ್ತು ಮಧ್ಯಾಹ್ನ ಮತ್ತೆ ನಮ್ಮ ಪ್ರೋಗ್ರಾಮ್ ಅನ್ನು ಹಾಕೋತೀವಿ. ಪ್ರತಿ ದಿವಸ ಎರಡೆರಡು ಮತಕ್ಷೇತ್ರಕ್ಕೆ ಎರಡೆರಡು ಕಡೆ ಒಂದು ದಿವಸ ಸಭೆಗಳನ್ನು ಮಾಡೋ ಮೂಲಕ ನಾವೆಲ್ಲ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಒಟ್ಟಾಗಿ ಆ ಮತಕ್ಷೇತ್ರಕ್ಕೆ ಭೇಟಿ ಕೊಡುವಂತ ಕೆಲಸವನ್ನು ಕೂಡ ಇವತ್ತು ದಿವಸ ಮಾಡ್ತೀವಿ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇಟ್ಕೊಂಡು ಇವತ್ತು ದಿವಸ ಇಲ್ಲಿವರೆಗೆ ಏನ್ ಮಾಡಿದೆ ಇದೆಲ್ಲವೂ ಕೂಡ ಜನರ ಗಮನದಲ್ಲಿದೆ. ಇದು ವಿಶೇಷವಾಗಿ ನಮ್ಮ ಐದು ಗ್ಯಾರಂಟಿಗಳೇನಿದಾವೆ, ಆ ಐದು ಗ್ಯಾರಂಟಿಗಳ ಬಗ್ಗೆ ಇವತ್ತು ದಿವಸ ಜನರಲ್ಲಿ, ವಿಶೇಷವಾಗಿ ಮಹಿಳೆಯರಲ್ಲಿ ಆ ಗ್ಯಾರಂಟಿ ಬಗ್ಗೆ ಬಹಳ ದೊಡ್ಡ ಒಂದು ಒಲವು ಇವತ್ತು ದಿವಸ ಇದೆ. ಮಹಿಳೆಯರು ಎಲ್ಲರೂ ಕೂಡ ಹೋದಾಗ ಕೂಡ ಇವತ್ತು ನಮಗೆ ಹೇಳ್ತಾರೆ, ಈ ಗ್ಯಾರಂಟಿಯಿಂದ ನಮಗೆ ಬಹಳ ಅನುಕೂಲ ಆಗಿದೆ, ನಾವು ಬೆಲೆ ಏರಿಕೆಯಿಂದ ಮತ್ತು ಬಡತನದಿಂದ ನಾವು ಎಲ್ಲ ತತ್ತರಿಸಿ ಹೋಗಿದ್ದೀವಿ, ಈ ಗ್ಯಾರಂಟಿ ಕೊಡೋ ಮೂಲಕ ನಮಗೆ ತಾವು ಒಂದು ಶಕ್ತಿಯನ್ನ ತುಂಬಿದ್ದೀರಿ ಅಂತ ಮಾತನ್ನ ಇವತ್ತು ದಿವಸ ಎಲ್ಲರೂ ಕೂಡ ಮಹಿಳೆಯರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಚುನಾವಣೆ ಅನ್ನೋದು ನಮ್ಮ ವಿಜಯಪುರ ಲೋಕಸಭಾ ಚುನಾವಣೆ. ನಾವು
ನಿನ್ನೆ ರಾಜ್ಯದ ಗ್ಯಾರಂಟಿ ಬಗ್ಗೆ ರಾಜ್ಯದ ಹೆಣ್ಮಕ್ಳು ಆ, ದಾರಿ ತಪ್ತಾ ಇದ್ದಾರೆ ಅನ್ನೋಂಥ ಒಂದು ಮಾತು ಹೇಳಿದ್ರು. ಇದೀಗ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಯಾಕೆ ಕಾಂಗ್ರೆಸ್ನವ್ರು ನಮ್ಗೆ ಬುದ್ಧಿವಾದ ಹೇಳಕ್ ಬರ್ತಾರೆ, ಆ, ವೇಣುಗೋಪಾಲ್ ಅವರು ಸಹಿತ ನಟಿ ಹೇಮಾ ಮಾಲಿನಿ ಬಗ್ಗೆ ಮಾತಾಡಿಲ್ವಾ, ಅವರು ಹೆಣ್ಮಕ್ಳನ್ನ ಹೆದರಿಸುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಚಂದ್ರ ಹೇಳಿಕೆ.
ಯಾರು?
ಕುಮಾರಸ್ವಾಮಿ ಅವರು ಸರ್.
ಆ ಇದು ವೇಣುಗೋಪಾಲ್ ಅವ್ರದ್ದು
ಹೇಮಾ ಮಾಲಿನಿ ಬಗ್ಗೆ ಅವರೇ ವೇಣುಗೋಪಾಲ್ ಅವರು ಏನೋ ಮಾತಾಡಿದ್ರಂತ ಸರ್. ಅವರು ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ವಾ, ಅವ್ರು ಹೆಣ್ಮಕ್ಳನ್ನ ಹೆದರ್ಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತನ್ನು ಸಹಿತ ಹೇಳಿದ್ದಾರೆ
ಅವರು ಕುಮಾರಸ್ವಾಮಿ ಅವರು ಏನ್ ಹೇಳ್ತಾ ಇದಾರೋ ಬಹುಶಃ ಅವ್ರಿಗೆ ಗೊತ್ತಿಲ್ಲ. ನಮ್ಗೆ ನಮಗೆ ಹೇಮಾ ಮಾಲಿನಿ ಅವ್ರ ಬಗ್ಗೆ ವೇಣುಗೋಪಾಲ್ ಅವರು ಮಾತಾಡಿದ್ರು ಯಾರ ಗಮನಕ್ಕೂ ಇಲ್ಲ. ಬಹುಶಃ ಅವರು ವೇಣುಗೋಪಾಲ್ ಅವರು ಹೇಮಾ ಮಾಲಿನಿ ಅವರಾಗ್ಲಿ ಬೇರೆಯವ್ರ ಬಗ್ಗೆ ಮಾತನಾಡುವಂತ ವ್ಯಕ್ತಿ ಅಲ್ಲ ಅವರು.
ಸರ್.
ಸುಮ್ಮನೆ ಕುಮಾರಸ್ವಾಮಿ ಅವರು ದಾರಿ ತಪ್ಪಿದ್ದಾರೆ. ಬಿಜೆಪಿಗೆ ಹೋದ್ಮೇಲೆ ಬಿಜೆಪಿ ಜೆ ಡಿ ಎಸ್ ನಿಂದ ಬಿಜೆಪಿ ಜೊತೆ ಕೈ ಜೋಡಿಸಿ ಅವ್ರು ದಾರಿ ತಪ್ಪಿದ್ದಾರೆ. ದಾರಿ ತಪ್ಪಿ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ.
ಸರ್ ಕಾಂಗ್ರೆಸ್ನವರು
ಅವ್ರು ಸರಿಯಾದ ದಾರಿಯಾಗಿ ಹೋಗಿ, ಯಾಕಂದ್ರೆ ಅವ್ರದ್ದು ತೆನೆ ಹೊತ್ತ ಮಹಿಳೆ ಏನಿದಲ್ಲ, ಆ ತೆನೆ ಹೊತ್ತ ಮಹಿಳೆ ಇವತ್ತು ದಿವಸ ಅವಳು ಬಹಳ ಈ ನಮ್ಮ ಆ, ಆ, ಜಾತ್ಯತೀತ ಮಹಿಳೆ ಅಂತ ಹೇಳ್ತಿದ್ರು.
ಹಾ
ಈಗ ತೆನೆ ಹೊತ್ತ ಮಹಿಳೆ ಹೆಸರು ಕಮಲ ಆಗ್ಬಿಟ್ಟದೆ, ಕಮಲಕ್ಕ ಆಗ್ಬಿಟ್ಟದ. ಹೀಗಾಗಿ ಕುಮಾರಸ್ವಾಮಿ ಅವರು ಆ ಕುಮಾರಸ್ವಾಮಿ ಅವರು ಇವತ್ತು ದಾರಿ ತಪ್ಪಿದಾರ. ಆ ದಾರಿ ತಪ್ಪಿ ಅಂತ ಹೇಳಿಕೆಗಳನ್ನು ಕೊಡ್ತಾ ಇದಾರ.
ಕಾಂಗ್ರೆಸ್ನವರು ಹೆಣ್ಮಕ್ಳನ್ನ ಹೆದರ್ಸುವಂತ ಒಂದು ಕೆಲಸ ಮಾಡ್ತಿದೆ ಅಂತ.
ನೀವು ಒಬ್ಬರೇ ಕೇಳಿದ್ರೆ ಎಲ್ಲರೂ ಕೇಳ್ಬೇಕು ಒಬ್ಬರೇ.
ಹಾ
ಸರ್ ಸರ್ ಈಗ ನಿನ್ನೆ ಮೋದಿ ಅವರು ಬಂದಿದ್ರು ರಾಜ್ಯಕ್ಕೆ. ಬಂದು ಇಲ್ಲಿ ಅಭಿವೃದ್ಧಿ ಆಗಲಿ ರೈತರಿಗೆ ಕೊಟ್ಟ ನೆರವಿನ ಬಗ್ಗೆ ಯಾವುದೇ ಮಾತಾಡಲಿಲ್ಲ.
ಆ
ಕೇವಲ ನನ್ನ ನಾನಿರೋರಿಗೆ ಮಾತ್ರ ಹಿಂದುತ್ವನ ರಕ್ಷಣೆ ಮಾಡ್ತೀನಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟೋಗಿದ್ದಾರೆ.
ಮೋದಿಯವ್ರು ಹೇಳ್ಬೇಕಾಗಿತ್ತು, ಬರಗಾಲ ಇದೆ, ತೀವ್ರ ಬರಗಾಲ ಇದೆ, ಹಣ ಕೊಡ್ತೀವಿ ಅಂತ ಏನಾದ್ರು ಹೇಳಿದ್ರ? ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದಾರ, ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದ್ದಾರೆ, ನಾ ಕೊಡ್ತೀನಿ ಅಂತ ಹೇಳ್ಬೇಕಾಗಿತ್ತಲ್ಲ. ಪ್ರವಾಹ ಇದ್ದಾಗೂ ಬಂದಿಲ್ಲ, ಬರಗಾಲ ಇದ್ದಾಗೂ ಬಂದಿಲ್ಲ, ಚುನಾವಣೆಗೆ ಅಷ್ಟು ಬರ್ತಾರೆ. ಜಾತಿಯ ವಿಷ, ಧರ್ಮದ ವಿಷ ಬೀಜ ಬಿತ್ತಿ ಜನರ ಭಾವನೆಗಳನ್ನು ಕೆರಳಿಸುವಂತ ಕೆಲಸ ಮಾಡ್ತಾರೆ. ಜನರ ಬದುಕನ್ನು ಕಟ್ಟಿಕೊಳ್ಳುವಂತ ಕೆಲಸ, ಜನರಿಗೆ ನೆರವಿಗೆ ಬರುವಂತ ಕೆಲಸ ನೆರವು ನೆರೆ ಇರ್ಬೋದು ಅಥವಾ ಬರಗಾಲ ಇರ್ಬೋದು, ಆ ಕೆಲಸವನ್ನು ದಿವಸ ಮೋದಿಯವರು ಮಾಡಿದ್ದಾರೆ.
ನಮ್ಮ ಎಲ್ಲ ನಾಯಕರು ವೇದಿಕೆಯ ರ್ಯಾಲಿಯ ಇದೀಗ ತಮ್ಮ ಲೋಕಸಭಾ ಅಭ್ಯರ್ಥಿಯಾಗಿ ಎಸ್ ಎನ್ ರಾಜು ಅವರು ತಮ್ಮ ಉಮೇದುವಾರಿಕೆಯನ್ನು ಇಂದು ಸಲ್ಲಿಸಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಸದಸ್ಯರ ಜನಪರಿಷತ್ ನಾಯಕರು, ಕರ್ನಾಟಕದ ಸರ್ಕಾರದ ಮಾನ್ಯ ಸಚಿವರಾದಂಥ ಎಸ್ ಯಡಿಯೂರಪ್ಪ ಅವರು, ಇನ್ನೋರ್ವ ಸಚಿವರಾದಂತಹ ಮಾನ್ಯ ಶ್ರೀ ಸುಮಂತ್ ಪಾಟೀಲ್ ಸಾಹೇಬರು, ಇಂಡಿ ಕ್ಷೇತ್ರದ ಶಾಸಕರಾದಂತಹ ಮಾನ್ಯ ಶ್ರೀ ಯಶವಂತರಾವ್ ಪಾಟೀಲ್ ಅವರು, ಕಾರ್ಕಳ ಕ್ಷೇತ್ರದ ಮಾಜಿ ಶಾಸಕರಾದ ವೀರೇಂದ್ರ ಅವರು, ಮತಕ್ಷೇತ್ರದ ಮಾನ್ಯ ಶಾಸಕರಾದ ಅಶೋಕ್ ಅವರು, ಮತಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ನಾಡಗೌಡ ಅವರು, ನಗರ ಮತಕ್ಷೇತ್ರದ ಶಾಸಕರಾದಂತಹ
ಅಸೆಂಬ್ಲಿ ಕಾರ್ಖಾನೆ
ಕೂಡ ಮೇಲೆ ಬರಬೇಕು. ಅಬ್ದುಲ್ ರಹಮಾನ್ ಮುಷ್ರಿಫ್ ಕೂಡ ಪಕ್ಷದ ಮೇಲೆ ಬರಬೇಕು.
ಆಗಿರ್ತಕ್ಕಂಥ ಬೃಹತ್ ಪ್ರಮಾಣದ ಈ ಮೆರವಣಿಗೆ,
ಎಲ್ಲಿ ಚಾಲೂ ಮಾಡ್ತಾರೆ ಗಾಡಿ ನಿಲ್ತಾರೆ.
ಬೃಹತ್ ಪ್ರಮಾಣದ ಮೆರವಣಿಗೆಯಲ್ಲಿ ತಾವೆಲ್ಲರೂ ಕೂಡ ಏನು ಭಾಗಿಗಳಾಗಿದ್ದೀರಿ. ಇದು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಹೋಗಿ.
ವರ್ಷ ಸತತ ಇಪ್ಪತ್ತೈದು ವರ್ಷ.